ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಜಲವ ತಪ್ಪಿದ ಮತ್ಸ್ಯ ಬದುಕುವುದೇ ಸೋಜಿಗ, ಗಣತಿಂಥಿಣಿಯೊಳಗಿರಿಸೆನ್ನನು. ಲಿಂಗವೇ ಶಿವ ಶಿವ ಕೂಡಲ ಸಂಗಮ ದೇವ ಸೆರಗೊಡ್ಡಿ ಬೇಡುವೆನು. ಈ ವಚನದ ಸಾರ ಹೀಗಿದೆ. ಸಾಧಕರಿಗೆ ಶರಣರ ಸಂಘವೇ ಪ್ರಾಣಜೀವಾಳ. ನೀರಿನಿಂದ ಹೊರತೆಗೆದ ಮೀನು ಬದುಕುವುದು ಕಷ್ಟ. ಆದರೆ ಅದು ಬದುಕಿದೆ ಎಂದರೆ ಅದಕ್ಕಿಂತ ಆಶ್ಚರ್ಯ ಬೇರೊಂದಿಲ್ಲ. ಸರ್ವ ಕಾರಣಕರ್ತುವಾಗಿರುವ ಲಿಂಗರೂಪಿ ಪರಶಿವನೇ, ನನ್ನನ್ನು ಸದಾ ಶರಣರ ಅಮರಗಣಗಳ ಸಮೂಹದ ಮಧ್ಯದಲ್ಲಿರಿಸಿ ಬದುಕಿಸು. ಶಿವಶಿವ, ನಿನಗೆ ಸೆರಗೊಡ್ಡಿ ಪರಿಪರಿಯಿಂದ ಬೇಡಿಕೊಳ್ಳುವೆ ಎನ್ನುವ ಬಸವಣ್ಣ ಶರಣ ಸಂಘದ ಹಿರಿಮೆಯನ್ನು ಅವರ ಈ ವಚನದಲ್ಲಿ ಸಾರಿದ್ದಾರೆ. ಇಂದಿನ ಮಾತು ಇಲ್ಲಿ ನಿರ್ಯಾಣಯಾಗ ಅಂದರೆ ಇದರಲ್ಲಿ ಪಾಲ್ಗೊಳ್ಳುವವರಿಗೆ ದೊರೆಯುವ ಫಲಶ್ರುತಿಯನ್ನು ತಿಳಿಸಲಾಗಿದೆ. ನಿರ್ಯಾಣ ಯೋಗಿಗಳು ಸಿದ್ಧಿಯಾದ ನಂತರದ ಸಂಸ್ಕಾರದಲ್ಲಿ ಮತ್ತು ಲಿಂಗಧಾರಿಯ ಅಂತಿಮ ಯಾತ್ರೆಯಲ್ಲಿ ಅನುಗಮನವನ್ನು ಮಾಡುತ್ತಾ ಯಾರು ಎಷ್ಟು ಸಮಯದವರೆಗೆ ಪಾಲ್ಗೊಳ್ಳುತ್ತಾರೆಯೋ ಅವರು ಅಷ್ಟು ಸಮಯದವರೆಗೆ ಕೈಲಾಸದಲ್ಲಿ ವಾಸಿಸುವ ಯೋಗ್ಯತೆಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ವಿಮಾನದ ಅಗ್ರಭಾಗವನ್ನು ನೋಡುತ್ತಾರೋ ಅವರು ಸಾಕ್ಷಾತ್ ಕೈಲಾಸ ಶಿಖರವನ್ನು ನೋಡುವ ಸೌಭಾಗ್ಯ ಪಡೆದುಕೊಳ್ಳುತ್ತಾರೆ. ಏಕೆಂದರೆ ಆ ಲಿಂಗಧಾರಿಯು ಲಿಂಗೈಕ್ಯನಾದ ನಂತರ ಅವನು ಶಿವನ ಸ್ವರೂಪವನ್ನೇ ಪಡೆದುಕೊಂಡಿರುತ್ತಾನೆ. ಆದ್ದರಿಂದ ಅವನಿಗೆ ಸಲ್ಲಿಸುವ ಎಲ್ಲ ಗೌರವಗಳು ಶಿವನನ್ನೇ ಸೇರುತ್ತವೆ. ಶರಣು ಶರಣಾರ್ಥಿಗಳು.